ಡಾಕ್ಟರ್ ಗೌರಿಯಮ್ಮ ಚಂದ್ರು ಸರ್ಗೆ ನಮಸ್ಕಾರಗಳು. ಹುಬ್ಬಳ್ಳಿಯಿಂದ. ಹೆಸರು ಗಿರಿಜಾ, ವಯಸ್ಸು 52, ತೂಕ 70. ನನಗೆ 18 ವರ್ಷದಿಂದ ಮೈಯಲ್ಲಿ, ಹೊಟ್ಟೆಯಲ್ಲಿ, ಕೈಕಾಲು, ಅಂಗಾಲು ಎಲ್ಲ ಕಡೆ ವಾಯು ತುಂಬಿಕೊಂಡಿದೆ. ಒಂದು ದಿನ ರಬ್ಬರ್ ಜಗ್ಗಿದ ಹಾಗೆ ಆಗಿರುತ್ತದೆ, ಮತ್ತೊಂದು ದಿನ ದಿನ ಹರಿದಾಡುತ್ತದೆ, ನಡೆದಾಡಲು ತ್ರಾಸು ಎನಿಸುತ್ತದೆ, ಭಾರ ಎನಿಸಿ ಬ್ಯಾಲೆನ್ಸ್ ತಪ್ಪುತ್ತದೆ. ಇದರಿಂದ ಭಯವಾಗುತ್ತದೆ. ನನ್ನ ಮಾನಸಿಕವಾಗಿ ಬಹಳ ನೊಂದಿದ್ದೇನೆ. ಆದ್ದರಿಂದ ಇದಕ್ಕೆ ಔಷಧಿಯನ್ನು ಹೇಳಿರಿ. ನನ್ನನ್ನು ಇದರಿಂದ ಮುಕ್ತಳನ್ನಾಗಿ ಮಾಡಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಒಂದು ಅಂಶ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡಲೇಬೇಕು ಅಂದರೆ ನಿಮ್ಗೆ ಅರ್ಥವಾಗಿದೆ ನಿಮ್ಮ ಸಮಸ್ಯೆ ಏನು ಅಂತ. ನಿಮ್ಮ ಶರೀರದಲ್ಲಿ ವಾತ ತುಂಬಿದೆ ಅನ್ನೋದು ನಿಮ್ಗೆ ಅರ್ಥವಾಗಿದೆ. ಇದು ಹೇಗೆ ತುಂಬಿತು ಗೊತ್ತಾಯಿತು ನಿಮ್ಗೆ ಹೇಳಿ? ನಮ್ಮ ಕಾರ್ಯಕ್ರಮ ನೋಡಿ ನೋಡಿ ನಿಮ್ಮ ಒಂದು ಜ್ಞಾನ ಭಂಡಾರ ವೃದ್ಧಿ ಆಗ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ನಿಮಗೆ ಬಂದಿರೋಂಥದ್ದು ವಾತದೋಷ 100ಕ್ಕೆ 100 ಹೌದು. ಅದರ ಜೊತೆಗೆ ನಿಮ್ಗೆ ಅದು ಗೊತ್ತಾಗಬೇಕಿತ್ತು, ಈ ವಾತವ್ಯಾಧಿಯನ್ನು ಹೇಗೆ ಸರಿ ಮಾಡ್ಕೊಳ್ಳೋದು ಅಂತ ಸತತವಾಗಿ ವರ್ಷಗಳಿಂದ ಹೇಳ್ತಾನೆ ಬಂದಿದ್ದೀವಲ್ವ, ಅದು ಯಾಕೆ ನಿಮ್ಮ ಗಮನಕ್ಕೆ ಬರಲಿಲ್ಲ? ಅದು ಸ್ವಲ್ಪ ಯೋಚನೆ ಮಾಡಬೇಕಾದ ವಿಚಾರ. ಒಂದು ಹೇಳ್ತೀನಿ, ಅದನ್ನು ಮಾಡಿ ಕೆಲವು ದಿವಸಗಳ ಕಾಲ ಮಾಡಿ ವಾಯುವಿನ ಅಂಶ ಶೇಖರಣೆ ಆಗಿರೋದೆಲ್ಲ ಆಚೆ ಹೋಗಿ ಕ್ಲೀನ್ ಆಗಬೇಕು. ಯಾವ್ಯಾವ ಸಂಧಿಗೊಂದಿಗಳಲ್ಲಿ ಸೇರಿಕೊಂಡಿರ್ತಕ್ಕಂತಹ ಹಳೆಯ ವಾಯು ಇದೆ ಎಲ್ಲವೂ ಆಚೆ ಹೋಗಬೇಕು. ಅದಕ್ಕೆ ಏನು ಬೇಕು? ವಾಯುವಿಳಂಗ ಬೇಕು. ವಾಯುವಿಳಂಗ ಅಂತ ಹೇಳಿ ಗ್ರಂಥಿಗೆ ಅಂಗಡಿಲಿ ತಂದ್ಕೊಳ್ಳಿ. ಅದ್ರ ಜೊತೆ ಸ್ವಲ್ಪ ಸೋನಾಮುಖಿನೂ ತನ್ನಿ. ಎರಡನ್ನೂ ತಂದು ನೀವು ಸುಮ್ಮನೆ ಸ್ವಲ್ಪ ಜಜ್ಜಿದ ಹಾಗೆ ಮಾಡಿಟ್ಕೊಳ್ಳಿ. ಸುಮ್ಮನೆ ಕಲ್ಲಲ್ಲೇ ಹೀಗೆ ಜಜ್ಜಿಬಿಟ್ಟು ಎರಡನ್ನು ಮಿಶ್ರ ಮಾಡಿ ಒಂದು ಶೀಶೆಗೆ ಹಾಕಿಟ್ಕೊಳ್ಳಿ. ಇದನ್ನು ಪ್ರತಿದಿನ ರಾತ್ರಿ ಅರ್ಧ ಲೋಟ ನೀರಿಗೆ ಒಂದು ಚಮಚದಷ್ಟು ಹಾಕಿ, ಒಂದು ಅರ್ಧದಷ್ಟು ಲೋಟದ ನೀರನ್ನ ಅರ್ಧ ಅದರಲ್ಲಿ ಅರ್ಧದಷ್ಟು ಇಂಗಬೇಕು, ಅಂದರೆ ಕಾಲು ಲೋಟ ಆಗಬೇಕದು. ಅದನ್ನು ಶೋಧಿಸ್ಕೊಂಡು ಅದಕ್ಕೇನು ಹಾಕಬಾರ್ದು, ಅದೇ ಸ್ವಲ್ಪ ಸಿಹಿ ಸಿಹಿಯಾಗಿರುತ್ತೆ, ಅದಕ್ಕೇನು ಹಾಕೋದು ಬೇಡ, ಹಾಗೆ ಕುಡಿದು ಬಿಡಬೇಕು. ಬಿಸಿ ಬಿಸಿಯಾಗಿ ಕುಡಿಬೇಕು. ಪ್ರತಿದಿನ ರಾತ್ರಿ ಮಲ್ಕೊಳ್ಳುವಾಗ ಕುಡಿತಾ ಬನ್ನಿ ನೋಡಿ, 15 ದಿವಸದಲ್ಲಿ ನಿಮ್ಮ ಶರೀರ ಎಲ್ಲ ಹಗುರ ಆಗೋಗುತ್ತೆ. ಎಷ್ಟೊಂದು ಭಾರ ಕಲ್ಲಿದ್ದಂಗಿತ್ತು ಮೈ ಅಂತ ಅನ್ನಿಸ್ತಾ ಇರುತ್ತೆ ವಾಯು ಇದ್ದಾಗ. ಅದೆಲ್ಲ ಹೋಗ್ತಾ ಹೋಗ್ತಾ ಶರೀರ ಸಂಪೂರ್ಣವಾಗಿ ಹಕ್ಕಿ ಥರ ಹಗುರವಾಗುತ್ತೆ. ಅದು ಎಷ್ಟು ದಿವಸ ಆಗಬೇಕು ಅನ್ನೋದನ್ನು ನೀವು ನೋಡಿಕೊಂಡು ನಿರ್ಧಾರ ಮಾಡಿ. ಜಾಸ್ತಿ ದಿವಸ ತೊಗೊಂಡ್ರೂ ತೊಂದರೆ ಇಲ್ಲ, ಕಡಿಮೆ ದಿವಸ ತೊಗೊಂಡ್ರೂ ತೊಂದರೆ ಇಲ್ಲ. ಎಳೆ ಮಕ್ಕಳಿಗೆ ಕೂಡ ಇದನ್ನು ಕೊಡ್ಬೋದು. ಅಷ್ಟು ಇದರಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಇರತಕ್ಕಂಥದ್ದು. ಧೈರ್ಯವಾಗಿ ಸೇವನೆಯನ್ನು ಮಾಡಬಹುದು. ಮಾಡಿಕೊಳ್ಳಿ, ವಾಯುವನ್ನು ಆಚೆ ಕಳಿಸಿ ಹಗುರವಾಗಿದೆ.
ಅಮ್ಮ, ವಾಯು ವಿಳಂಗ ಆಮೇಲೆ ಇನ್ನೇನು ಹೇಳಿದ್ರಿ?
ಸೋನಾಮುಖಿ
ಸೋನಾಮುಖಿ, ಅದೇ ನಮ್ಮ ಬೇರ, ಅದು ಎಲೆ
ಎಲೆ, ಇಷ್ಟಿಷ್ಟುದ್ದ ಎಲೆ ಥರ ಇರುತ್ತೆ.
ಓಕೆ, ಅದು ಗಂಗೆ ಅಂತ
ಅದು ಸುಮ್ಮನೆ ಹಿಂಗೆ ಒಣಗಿರುತ್ತೆ, ಹಿಂಗೆ ಅಂದ್ಬಿಟ್ರೆ ಪುಡಿ ಪುಡಿ ಆಗುತ್ತೆ.
ಸೋನಾಮುಖಿ ಮತ್ತು ವಾಯು ವಿಳಂಗ ಇದೇ ನಿಮಗೆ ಬೇಕಾಗಿರೋದು. ಪ್ರಯೋಗ ಮಾಡಿ, ಉಪಯೋಗ ಆದಮೇಲೆ ದಯವಿಟ್ಟು ಪತ್ರ ಬರೆದು ತಿಳಿಸಿ.
Bhojana.